Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಇವತ್ತು ನನ್ನ ಅಪ್ಪ ಬಂದಿದ್ದಾರೆ ಇವತ್ತು ಇಲ್ಲಿಗೆ. ಸೊ ಅವರು ಮೊದಲು ಮುಂಚೆ ಹೋಟ್ಲನ್ನು ಇಟ್ಕೊಂಡಿದ್ರು ನಾನು ಹುಟ್ಟೋದಕ್ಕಿಂತ ಮುಂಚೆ, ಮತ್ತು ಕಾರಣಾಂತರಗಳಿಂದ ಅದನ್ನು ಬಿಟ್ಟರು. ಸೊ ಈಗ ನನಗೆ ಸಂಜೀರ ಮತ್ತು ಬಿಸ್ಕುಟ್ ರೊಟ್ಟಿ ಮಾಡೋದು ಹೇಗೆ ಅಂತೇಳಿ ಹೇಳಿಕೊಡ್ತೇನೆ ಅಂತೇಳಿ ನಿನ್ನೆ ಬಂದಿದ್ದಾರೆ ಇಲ್ಲಿಗೆ. ಸೊ ಅವರು ಹೇಗೆ ಮಾಡ್ತಾರೆ ಅಂತೇಳಿ ನೋಡ್ಕೊಂಡು ಬರುವ ಬನ್ನಿ ಫ್ರೆಂಡ್ಸ್. ಸೊ ಮೊದಲಿಗೆ ಸಂಜೀರ ಮಾಡ್ತಾರಂತೆ. ಸೊ ಅದಕ್ಕೆ ಬೇಕಾಗಿ ಏನೆಲ್ಲ ಹಾಕ್ತಾರೆ, ಏನೆಲ್ಲ ಮಾಡ್ತಾರೆ ನೋಡುವ. ನೋಡಿ ಫ್ರೆಂಡ್ಸ್, 1 ಕಪ್ಪು ಮೈದಾವನ್ನು ತಗೊಂಡಿದ್ದಾರೆ ಅವರು. ಬಾಣಲಿಗೆ ಹಾಕಿಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ಕಪ್ಪು ಮೈದಾವನ್ನು ಹಾಕಿಕೊಂಡಿದ್ದಾರೆ ಅವರು. ಎರಡು ಒಟ್ಟಿಗೆ ಮಾಡ್ತಾ ಇದ್ದಾರೆ, ಸಂಜೀರ ಮತ್ತು ಬಿಸ್ಕುಟ್ ರೊಟ್ಟಿ ಎರಡನ್ನು ಒಟ್ಟಿಗೆ ತೋರಿಸಿಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ 2 ಕಪ್ಪು ಮೈದಾವನ್ನು ಹಾಕಿಕೊಂಡ್ರು. ಈಗ ಅದನ್ನು ಕಲಸಿಕೊಳ್ಳಿಕ್ಕೆ ಬೇಕಾದಷ್ಟು ನೋಡಿಕೊಂಡು ನೀರು ಹಾಕಿ. ಆಯ್ತು. ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ರೆ ಆಯ್ತು. ಅದನ್ನು ಅಲ್ಲಿ ಒಂದು ಸೈಡಿಗೆ ಇಡಿ. ಈಗ 1 ಕಪ್ ರವೆ ತಗೊಂಡಿದ್ದಾರೆ, ಒಂದಲ್ಲ ಒಂದು 3/4 ಕಪ್ ರವೆ ತಗೊಂಡಿದ್ದಾರೆ, ಬಾಂಬೆ ರವೆ. ಅಷ್ಟೇ ಆಗುವಷ್ಟು, ಒಂದು 3/4 ಕಪ್ ಆಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದಾರೆ. ಒಂದು 3/4 ಕಪ್ಪು ಬಾಂಬೆ ರವೆ, ಹಾಗೆ ಒಂದು 3/4 ಕಪ್ಪು ಸಕ್ಕರೆ ಹಾಕಿದ್ರು ಫ್ರೆಂಡ್ಸ್. ಸಕ್ಕರೆ ಮತ್ತು ಬಾಂಬೆ ರವೆ ಎರಡನ್ನು ಕೂಡ ಒಟ್ಟು ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದಾರೆ ಇವಾಗ. ಎಲ್ಲ ಮಿಕ್ಸ್ ಮಾಡಿಕೊಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅದನ್ನು ಇನ್ನೀಗ ಲಟ್ಟಿಸಿಕೊಳ್ತಾರೆ. ನೋಡಿ ಫ್ರೆಂಡ್ಸ್, ಇಷ್ಟಿಷ್ಟು ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದಾರೆ. ಒಂದು ಸಣ್ಣ ಪೂರಿ ಹಿಟ್ಟಿನ ಹದ, ಪೂರಿ ಒಂದು ಸಣ್ಣ ಪೂರಿಯ ಹದ ಉಂಡೆ. ನೋಡಿ ಫ್ರೆಂಡ್ಸ್, ಲಟ್ಟಿಸಿಕೊಳ್ತಾ ಇದ್ದಾರೆ.
ಅದು ಬಾಂಬೆ ರವೆ ಮತ್ತು ಸಕ್ಕರೆ ಮಿಕ್ಸ್ ಮಾಡಿದ್ದಿತ್ತಲ್ಲ, ಅದನ್ನು ಒಳಗೆ ಹಾಕಿ ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕಿದು. ಇಷ್ಟು ಮಾಡಿಕೊಳ್ಬೇಕು. ಈಗ ಬಿಸ್ಕುಟ್ ರೊಟ್ಟಿಗೆ ಫ್ರೆಂಡ್ಸ್ ಅದೇ ಹಿಟ್ಟು, ಅದೇ ಇದು ಚಪಾತಿ ಹಿಟ್ಟಿನ ಹದದ ಹಿಟ್ಟು, ಮತ್ತು ಇಲ್ಲಿ 1-2 ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹುಡಿ ಮಾಡಿಕೊಂಡಿದ್ದೇವೆ, ಮತ್ತು ಮೆಣಸಿನ ಹುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ ಮಾಡಿಕೊಂಡದ್ದು, ಕೊತ್ತಂಬರಿ ಬೀಜ ಹುಡಿ ಮಾಡಿಕೊಂಡದ್ದು, ಮೆಣಸಿನ ಹುಡಿ 1 ಸ್ಪೂನ್ ಆಗುವಷ್ಟು. ಅದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ತುಂಬ ಖಾರ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು. ಇದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ತಗೊಂಡಿದ್ದಾರೆ, ಮಿಕ್ಸ್ ಹಾಕ್ತಾ ಇದ್ದಾರೆ ಅದಕ್ಕೆ. ಇಲ್ಲಿ ಹಿಟ್ಟಿಗೆ ಉಪ್ಪು ಹಾಕಲಿಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಇಲ್ಲಿ ರುಚಿಗೆ ತಕ್ಕಷ್ಟು ಇಲ್ಲಿ ಹಾಕಿಕೊಳ್ತಾ ಇದ್ದಾರೆ. ಒಟ್ಟೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ಈಗ. ಖಾರ ನೋಡಿಕೊಂಡು ಹಾಕಿಕೊಳ್ಳಿ.
ಉಂಡೆಯನ್ನು ತೆಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದಾರೆ. ಆಗ ಸಂಜೀರ ಮಾಡಿದಾಗೆ ಫ್ರೆಂಡ್ಸ್, ಸಂಜೀರ ಮಾಡಿದಾಗೆ ಲಟ್ಟಿಸಿಕೊಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಸಂಜೀರಕ್ಕೆ ಸಕ್ಕರೆ ಮತ್ತು ಬಾಂಬೆ ರವೆ ಒಳಗಡೆ ಹಾಕಿದ್ದಾರೆ. ಇದಕ್ಕೆ ಮಸಾಲೆ ಅಂದರೆ ಸಾಂಬಾರು ಬೀಜ ಮತ್ತು ಮೆಣಸಿನ ಹುಡಿ, ಉಪ್ಪು ಇಷ್ಟನ್ನು ಹಾಕಿ ತುಂಬಿಸಿ ಲಟ್ಟಿಸ್ತಾ ಇದ್ದಾರೆ ಪುನಃ. ನಾನು ಇಷ್ಟ ತನಕ ತಿಂದಿರಲಿಲ್ಲ ಫ್ರೆಂಡ್ಸ್, ತಿಂದಿರಲಿಲ್ಲ, ಮಾಡಿರಲಿಲ್ಲ. ಸೊ ಅಪ್ಪ ನನಗೆ ಹೇಳಿಕೊಡ್ಲಿಕ್ಕೆ ಬಂದದ್ದು. ಎಲ್ಲವನ್ನು ಲಟ್ಟಿಸಿಟ್ಟುಕೊಳ್ಳಿ, ಮತ್ತು ಎಣ್ಣೆಗೆ ಹಾಕುವ. ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಇಟ್ಟುಕೊಳ್ಳಿ ಕರಿಲಿಕ್ಕೆ, ಹುರಿಲಿಕ್ಕೆ, ಫ್ರೈ ಮಾಡಲಿಕ್ಕೆ. ನಾನು ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಅದು ಬಿಸಿಯಾಗಲಿ. ನೋಡಿ ಫ್ರೆಂಡ್ಸ್, ಇದು ಸಂಜೀರದ್ದು, ಇದು ಬಿಸ್ಕುಟ್ ರೊಟ್ಟಿದು. ಸೊ ಎರಡನ್ನು ಈಗ ನೋಡುವ ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ರಾಯಿತು. ವೆಯ್ಟ್ ಮಾಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ಒಂದೊಂದನ್ನೇ ಹಾಕಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಉಬ್ತಾ ಇದೆ ನೋಡಿ, ನೋಡಿ ನೋಡಿ ಉಬ್ಬಿ ಬಂತು ನೋಡಿ.
ಎರಡು ಕೆಂಪಾಗಬೇಕು.
ಎರಡು ಸೈಡು ಕೆಂಪಾಗಬೇಕಂತೆ ತಂದೆ ಹೇಳ್ತಾ ಇದ್ದಾರೆ ಇಲ್ಲಿ. ಎರಡು ಸೈಡು ಕೆಂಪಾಗುವಾಗೆ ಹುರ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಉಬ್ಬಿ ಬಂತು ನೋಡಿ. ನೋಡಿ, ಹೀಗೆ ಮೇಲೆಯಿಂದ ಸ್ವಲ್ಪ ಎಣ್ಣೆ ಹಾರಿಸಿದರೆ ಉಬ್ತದೆ ಫ್ರೆಂಡ್ಸ್ ಅದು. ನಾವು ಪೂರಿ ಮಾಡುವಾಗಲೂ ಅಷ್ಟೇ ಹಾಕಿ ಮೇಲೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾರಿಸ್ತಾ ಇರಬೇಕು ಆವಾಗವಾಗ, ಆವಾಗ ಉಬ್ತದೆ ಚಂದ. ನೋಡಿ ಹೀಗೆ. ಇದು ಸಂಜೀರ, ಈಗ ಮಾಡ್ತಾ ಇರುವಂಥದ್ದು ಸಂಜೀರ ಫ್ರೆಂಡ್ಸ್. ಸಂಜೀರ ಮತ್ತು ಬಿಸ್ಕೊಟ್ ರೊಟ್ಟಿ ಎರಡು ಹೊಡೆ ಸ್ವಲ್ಪ ಕೆಂಪಾದರೆ, ಗೋಲ್ಡನ್ ಫ್ರೈ ಆದರೆ ತೆಗಿಬೋದು. ನೋಡಿ ಸಂಜೀರ ಆಯ್ತು. ಈಗ ಇನ್ನೀಗ ಬಿಸ್ಕೊಟ್ ರೊಟ್ಟಿಯನ್ನು ಹಾಕಿಕೊಳ್ತಾ ಇದ್ದೇನೆ ಒಂದೊಂದೇ. ನೋಡಿ, ಎರಡು ಸೈಡು ಕೂಡ ಕೆಂಪಾಗಿ ಫ್ರೈ ಆಗಬೇಕು. ಇದಕ್ಕೆ ಕೆಲವರು ಕಲರ್ ಹಾಕಿಕೊಳ್ತಾರೆ ಫ್ರೆಂಡ್ಸ್. ಇದು ಹಿಟ್ಟನ್ನು ಕಲಸುವಾಗ, ಚಪಾತಿ ಹಿಟ್ಟನ್ನು ಕಲಸುವಾಗ ಸ್ವಲ್ಪ ಕಲರ್ ಹುಡಿ ಇಲ್ಲದಿದ್ದರೆ ಅರಿಶಿನ ಹುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹುಡಿ ಹಾಕಿದರೆ ಅದು ಸ್ವಲ್ಪ ಕಲರನ್ನು ಎತ್ತಿ ಕೊಡ್ತದೆ. ಸೊ ಬೇಕಾದವರು ಹಾಕಿಕೊಳ್ಬೋದು. ಬಿಸ್ಕುಟ್ ರೊಟ್ಟಿ ಉಬ್ತಾ ಉಂಟು ನೋಡಿ. ಸಣ್ಣ ಉರಿಯಲ್ಲಿ, ಹದಾ ಉರಿಯಲ್ಲಿ ಇಟ್ಕೊಂಡು ಬೇಯಿಸಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಿಸ್ಕುಟ್ ರೊಟ್ಟಿ. ನೋಡಿ ಫ್ರೆಂಡ್ಸ್, ಇದು ಸಂಜೀರ, ಇದು ಬಿಸ್ಕುಟ್ ರೊಟ್ಟಿ. ಯಾವುದೇ ರೀತಿಯ ಕಲರನ್ನು ಆಗಲಿ ಯಾವುದೇ ಇದನ್ನು ಹಾಕಲಿಲ್ಲ. ಸೊ ಹೀಗೆ ನೋಡಿ, ಸಂಜೆಯ ಟೀ ಜೊತೆಗೆ ಹೀಗೊಂದು ಸಂಜೀರ ಅಥವಾ ಬಿಸ್ಕುಟ್ ರೊಟ್ಟಿ ಎರಡರಲ್ಲಿ ಯಾವ್ದಾದ್ರು ಒಂದಿದ್ದರೆ ಚಹಾ ರುಚಿಯೇ ಬೇರೆ ಇರ್ತದೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಸಂಜೀರ ಮತ್ತು ಬಿಸ್ಕುಟ್ ರೊಟ್ಟಿ. ಸೊ ಎರಡನ್ನು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗಾದರೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ರಿಗೂ.